ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ಕಾರ ರೀ.
ನಮಸ್ತೆ, ಒಂದು ಟಿ ಟಿ ಟ್ರಾವೆಲರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರದ ಎಂಟು ಸರ್.
ಓನರ್?
ಓನರ್ ಹನ್ನೆರಡನೇ ಓನರ್ ಸರ್ ನಾನು ಇರೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಮುಂದೆ ಜನವರಿ ಒಳಗೆ ಎಫ್ ಸಿ ಮುಗಿತೈತಿ.
ಹ್ಮ್, ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಾಂ, ಅವ್ರು ಮಾಡಿಸ್ಕೊಡೋದು ಮಾಡಿಸ್ಕೊಡ್ತೀನಿ ಸರ್ ಅದು.
ಯಾವುದೋ ಲೋನ್ ಇಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಏನೂ ಲೋನ್ ಇಲ್ಲ ಸರ್. ಇನ್ಶೂರೆನ್ಸ್ ಹಾಕಿ ಹದಿನೈದು ದಿವಸ ಆಯಿತು.
ಹ್ಞೂ
ಟ್ಯಾಕ್ಸ್ ಕಟ್ಟಿ ಒಂದು ತಿಂಗಳಾಯ್ತು. ಇನ್ನು ಎರಡು ತಿಂಗಳು ಟ್ಯಾಕ್ಸ್ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ನಾಲ್ಕಕ್ಕೆ ನಾಲ್ಕು ಟೈರ್, ಕೇಸಿಂಗ್ ಟೈರು ಮೊನ್ನೆ ಹಾಕ್ಸಿದ್ದೀನಿ.
ಹಾಂ ಹಾಂ
ಏನೈತಲ್ಲ, ಸ್ಟೇಪ್ನಿ ಏನೈತಲ್ಲ, ಫಿಫ್ಟಿ ಪರ್ಸೆಂಟೇಜ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ ಅದು ಜೀರೋ ಆಗಿದೆ.
ಜೀರೋ ಆಗಿದೆ.
ಜೀರೋ ಆಗಿದೆ, ಯಾಕಂದ್ರೆ ಮೊನ್ನೆ ಅದು ಮೀಟರ್ ರಿಪೇರಿ ಬಂದಿತ್ತು.
ಹಾಂ ಹಾಂ
ಆ, ಒಂದು ವರ್ಷದಿಂದ ಅಂಬಾರಿ ಕೋಚ್ನಲ್ಲಿ ಮಾಡಿಫೈ ಮಾಡಿಸಿದ್ದೀನಿ ಗಾಡಿನ.
ಹಾಂ ಹಾಂ ಹಾಂ
ಟೋಟಲ್ ನನಗೆಲ್ಲ ಕೂಡಿ ಒಂಬತ್ತು ಲಕ್ಷ ತನಕ ಖರ್ಚಾಗಿದೆ ಅದು.
ಹ್ಞೂ ಹ್ಞೂ ಎಷ್ಟು ಸೀಟರ್ ಗಾಡಿ ಇದು?
ನಮ್ಗೆ ಗಾಡಿ ಸರ್.
ಸೀಟಿಂಗ್ ಎಷ್ಟು ಗಾಡಿ?
ಸೀಟಿಂಗ್ ಹದಿಮೂರು ಸೀಟ್ ಸರ್.
ಹದಿಮೂರಾ?
ಹದಿಮೂರು ಸರ್.
ಒಳಗಡೆ ಏನೈತೆ ಎಕ್ಸ್ಟ್ರಾ ಗಾಡಿ ಇದು?
ಒಳಗಡೆ ಉಪ್ಪರ್ ಇದೆ ಸರ್.
ಹ್ಞೂ
ಮನಿ ಸಿಸ್ಟಮ್ ಇದೆ ಎಲ್ಲ.
ಹ್ಞೂ
ಈ ಒಂದು ವರ್ಷದಿಂದ ಎಲ್ಲ ಮಾಡಿಫೈ ಆಗಿದೆ. ಒಂದು ವರ್ಷದಿಂದ ಎಲ್ಲ ಸಾಮಾನು ಹಾಕ್ಸಿದ್ದೀನಿ.
Lighting
ಅಂಬಾರಿ ಕೋಚ್ ಮೈಸೂರಿನಲ್ಲಿ ಮಾಡಿಸಿದ್ದೀನಿ sir.
Lightings, T V?
Lightings, TV ಎಲ್ಲ ಇದೆ ಸರ್.
ಲೈಟಿಂಗ್ಸ್ ಎಲ್ಲ ಇದೆಯಾ?
ಹ್ಞೂ ಸರ್, ಲೈಟಿಂಗ್ಸ್ ಇದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಸರ್ ಹನ್ನೆರಡು ಬರುತ್ತೆ ಸರ್.
ಡೆಂಟು ಕ್ರಚಸ್ ಹತ್ರನಿಲ್ಲ?
ಏನೇನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಲೊಕೇಶನ್ ಬಾಗಲಕೋಟೆ ಡಿಸ್ಟಿಕ್ ಇಳಕಲ್ನಲ್ಲಿದೆ ಸರ್.
ಇವಾಗ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಐದು ಇಪ್ಪತ್ತು ಹೇಳ್ತಿದ್ದೀವಿ.
ಐದು ಇಪ್ಪತ್ತು?
ಹ್ಞೂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಏನೊಂದು ಸರ್, ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಎಷ್ಟು?
ಒಂದು ಹತ್ತು ಸಾವಿರ ರೂಪಾಯಿ ತನಕ ನೆಗೆಟಿಬಲ್ ಮಾಡ್ತೀವಿ ಸರ್. ಐದರ ತನಕ ಆದ್ರೂ ಬಿಡ್ತೀವಿ ಸರ್.
ಐದು?
ಐದು ಲಕ್ಷ ತನಕ ಆದ್ರೂ ಬಿಡ್ತೀವಿ ಸರ್.
ಐದು ಲಕ್ಷ ಸಾವಿರ ಕೊಡಿ ಗಾಡಿ ಕೊಡ್ತೀರಾ?
ಹಾಂ, ಗಾಡಿ ಕೊಟ್ಬಿಡ್ತೀವಿ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ ಇದು?
ಎರಡು ಸಾವಿರದ ಎಂಟು ಸರ್, ಹನ್ನೆರಡನೇ ಓನರ್ ನಾ ಇರೋದು, ನಾನೇ ಓನರ್.
ಹ್ಞೂ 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 ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ಇನ್ಶೂರ್ ಇನ್ಶೂರೆನ್ಸ್ ಹಾಕಿ ಹದಿನೈದು ದಿವಸ ಆಯ್ತು ಸರ್.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ?
Engine condition good condition sir, originality engine ಇದೆ ಸರ್.
ಹಾಂ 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 ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್. ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡ್ತೀನಿ ಸರ್.